ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕುಪಿತಾ ಹಿ ಫಣಚ್ಛಾಯಾ ಸಮೀಕೃತ್ಯ ಪರಂ ಸುಖಂ ಸೇವಂತೆ ಯತ್ಪದಂ ಧೀರಾಃ ತಂ ಭಜೆ ವಲ್ಲಭಂ ಶ್ರಿಯಃ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಯಸ್ಯ ವಾ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೇತಂ ಜಯಯೋಗೇಂದ್ರಂ ಕಾಮಬಾಣಚ್ಛಿದಂ ಸದಾ. ಮಹಾಪ್ರವಾಹಿನಿ ಭೀಮಾ ಯಸ್ಯ ಮಾರ್ಗಮದಾನ್ಮುದಾ ರಘುವರ್ಯೋ ಮುದಂ ದದ್ಯಾತ್ ಕಾಮಿತಾರ್ಥಪ್ರದಾಯಕಃ. ಪ್ರಣಮತ್ಕಾಮಧೇನುಂಚ ಭಜತ್ಸುರತರೂಪಮಂ ಶ್ರೀಭಾವಬೋಧಕೃತ್ಪಾದಚಿಂತಾಮಣಿಮುಪಾಸ್ಮಹೇ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರೂನ್ ಮಮ. ಸ್ವಸ್ತ್ಯಸ್ತು. ಜೀವನದಲ್ಲಿ ನಾವು ಒಂದು ಉತ್ಕೃಷ್ಟವಾದ ಸ್ಥಾನಕ್ಕೆ ಹೋಗಬೇಕಾದರೆ ಮೋಕ್ಷಾದಿ ಸ್ವರ್ಗಾದಿ ಲೋಕಗಳು ನಮಗೆ ಸುಗ ಸಿಗಬೇಕಾದರೆ ಭಗವಂತನ ಅತ್ಯರ್ಥ ಪ್ರಸಾದ ಅನ್ನೋದು ಎಷ್ಟು ಅವಶ್ಯಕವೋ ಅಷ್ಟೇ ಅವಶ್ಯಕ ಗುರುಗಳ ಅನುಗ್ರಹವೂ ಕೂಡ ಅಷ್ಟೇ ಅವಶ್ಯಕವಾದದ್ದು. ಆ ನಿಟ್ಟಿನಲ್ಲಿ ಗುರುಗಳ ಸ್ಮರಣೆ ನಾವು ಎಷ್ಟು ಮಾಡಿದರೂ ಕೂಡ ಕಡಿಮೆ ಅಂತ ರಾಮಾಯಣದಲ್ಲಿ ನಾವು ಕೇಳುತ್ತೇವೆ. ಜನಕ ಮಹಾರಾಜನಿಗೆ ಸಂದೇಹ ಬಂದಾಗ ಆ ಸಂದೇಹವನ್ನು ಪರಿಹಾರವನ್ನು ಮಾಡಿದವರು ಶ್ರೀರಾಮಚಂದ್ರ ದೇವರು. ಗುರುಗಳ ಮಹತ್ವವನ್ನು ಅಷ್ಟು ಅದ್ಭುತವಾಗಿ ವರ್ಣನೆಯನ್ನು ಮಾಡಿದ್ದಾರೆ ಶ್ರೀರಾಮಚಂದ್ರ ದೇವರು. ಅಂತಹ ಗುರುಗಳ ಸ್ಮರಣೆ ನಾವು ಪ್ರಾತಃ ಕಾಲದಲ್ಲಿ ಎದ್ದ ತಕ್ಷಣದಲ್ಲಿ ಮೊದಲಿಗೆ ಮಾಡಬೇಕಾದಂತಹ ಕರ್ತವ್ಯವೇ ಅದು ಗುರುಗಳ ಸ್ಮರಣೆ. ಅಂತಹ ಗುರುಗಳ ಸ್ಮರಣೆಯ ಒಂದು ಅವಸರದಲ್ಲಿ ಜ್ಯೇಷ್ಠ ಮಾಸದಲ್ಲಿ ಅನೇಕ ಜ್ಞಾನಿವರೇಣ್ಯರ ಆರಾಧನಾ ಮಹೋತ್ಸವಗಳನ್ನು ನಾವು ನೋಡ್ತೇವೆ. ಅದರಲ್ಲಿ ಶ್ರೀಮದ್ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದ ಮಹಾಜ್ಞಾನಿಗಳೂ ಆದಂತಹ raghuvarya ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವವೂ ಕೂಡ ಜ್ಯೇಷ್ಠ ಮಾಸದ ಕೃಷ್ಣಪಕ್ಷದ ತೃತೀಯ ಅವರ ಆರಾಧನೆಯನ್ನು ನಾವು ನೋಡ್ತೇವೆ. ಅವರ ಆರಾಧನೆಯ ಸಂದರ್ಭದಲ್ಲಿ ಅವರ ಸ್ಮರಣೆಯನ್ನು ಮಾಡೋದು ಒಂದು ಕಡೆ ಆದರೆ, ಅವರ ಜೀವನದಲ್ಲಿ ಅವರು ಮಾಡಿದಂತಹ ಗುರುಗಳಲ್ಲಿ ಭಕ್ತಿ, ಶಿಷ್ಯರ ಮೇಲೆ ಅವರು ಮಾಡಿದಂತಹ ವಾತ್ಸಲ್ಯ, ಇವುಗಳನ್ನು ನಾವು ನೋಡಿದಾಗ ಆ ಗುರುಗಳ ಮಹತ್ವ ಏನು ಅನ್ನೋದು ನಮಗೆ ಅರ್ಥವಾಗತ್ತೆ. ಎಂತಹ ಅದ್ಭುತ ಪರಂಪರೆ, ಎಂತಹ ಗುರುಗಳು, ಎಂತಹ ಶಿಷ್ಯರು, ಈ ಎಲ್ಲ ಪರಿಸರವನ್ನು ನಾವು ನೋಡಿದಾಗ ಅದು ಮೈ ರೋಮಾಂಚನವಾಗುವಂತಹ ವಿಚಾರವನ್ನು ನಾವು ತಿಳಿದು ಬರ್ತದೆ ನಮಗೆ, ನಮಗೆ ಅನುಭವಕ್ಕೂ ಬರುವಂತಹ ವಿಚಾರವದು. ಅಂತಹ ಮಹಾಜ್ಞಾನಿಗಳು raghuvarya ತೀರ್ಥ ಶ್ರೀಪಾದಂಗಳವರು. ಆ raghuvarya ತೀರ್ಥ ಶ್ರೀಪಾದಂಗಳವರ ಚರಿತ್ರೆಯನ್ನು ಕೇಳ್ತಾ ಅವರ ಗುರುಗಳಾದವರು ರಘುನಾಥ ತೀರ್ಥರು ಅಂತ. ರಘುನಾಥ ಗುರುಂ ನೌಮಿ ವಿದ್ಯಾನಿಧಿ ಕರೋದ್ಭವಂ ಕೂರ್ಮೋ ವರುಣ ಗಂಗೆ ಚ ಯಸ್ಯ ಪ್ರತ್ಯಕ್ಷತಾಂ ಗತಾಃ ಅಂತ ಹೇಳಿದ ಹಾಗೆ ವ್ಯಾಸಮುಷ್ಟಿ ತುಂಗಭದ್ರೆಯಲ್ಲಿ ಬಿದ್ದಾಗ, ಜ ಕೈಜಾರಿ ಬಿದ್ದಾಗ, ಆಗ ಅದನ್ನು ಮತ್ತೆ ಕೂರ್ಮದ ರೂಪದಲ್ಲಿ ಸ್ವೀಕಾರವನ್ನು ಮಾಡಿ ಈಗಲೂ ಕೂಡ ಆ ಉತ್ತರಾದಿ ಮಠದ ಪರಂಪರೆಯಲ್ಲಿ ಇಪ್ಪತ್ತೆಂಟು ಪ್ರತಿಮೆಗಳಲ್ಲಿ ಒಂದಾದಂತಹದ್ದು ಕೂರ್ಮರೂಪಿ ವ್ಯಾಸಮುಷ್ಟಿ ಅಂತ ಕರೀತಾರೆ ಅದನ್ನು. ಕೂರ್ಮದ ಆಕಾರದಲ್ಲಿ ಏನೇ ಇರುವಂತಹದ್ದು. ವಿಶೇಷವಾಗಿ ಶುದ್ಧವಾದ ಹಾಲಿನ ಅಭಿಷೇಕವನ್ನು ಮಾಡಿದಾಗ ಗರಗರ ಗರಗರ ತಿರುಗುವಂತಹ ಒಂದು ವಿಶಿಷ್ಟವಾದಂತಹ ಒಂದು ಸಾಲಿಗ್ರಾಮ ಅಂದರೆ ಅದು ವ್ಯಾಸಮುಷ್ಟಿ, ಅಂದರೆ ಅದು ಕೂರ್ಮರೂಪಿ ವ್ಯಾಸಮುಷ್ಟಿ. ಅದನ್ನು ಪ್ರತ್ಯಕ್ಷೀಕರಿಸಿಕೊಂಡಂತಹ ಮಹಾನುಭಾವರು ರಘುನಾಥ ತೀರ್ಥ ಶ್ರೀಪಾದಂಗಳವರು. ಆ ರಘುನಾಥ ತೀರ್ಥ ಶ್ರೀಪಾದಂಗಳವರಲ್ಲಿ ಅನೇಕ ಗೃಹಸ್ಥ ಶಿಷ್ಯರಿದ್ದರಂತೆ. ಅಷ್ಟೇ ಅಲ್ಲ, ಅದರ ಜೊತೆಯಲ್ಲಿ ವಿಶೇಷವಾಗಿ ಹೇಳ್ತಾರೆ ಸನ್ಯಾಸಿ ಶಿಷ್ಯರು ಇದ್ದರು ಅಂತ ಹೇಳುತ್ತಾರೆ. ಎಷ್ಟು ಜನ? ಒಬ್ಬರು ಇಬ್ಬರಲ್ಲ, ಇನ್ನೂರಕ್ಕೂ ಹೆಚ್ಚಿನ ಶಿಷ್ಯರು ವಿಶೇಷವಾಗಿ ಆ ಯಾವ ರಘುನಾಥ ತೀರ್ಥರಲ್ಲಿ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡು ಅವರಲ್ಲಿ ವಿಶೇಷವಾದಂತಹ ಅಧ್ಯಯನಾದಿಗಳನ್ನು, ಧರ್ಮದ ಪ್ರಚಾರಗಳನ್ನು ಮಾಡಿದಂತಹ ಮಹಾನುಭಾವರೆಲ್ಲರೂ ಕೂಡ ರಘುನಾಥ ತೀರ್ಥ ಶ್ರೀ ರಘುನಾಥ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾಗಿದ್ದರು ಅಂತ ಹೇಳುತ್ತಾರೆ.
ಇನ್ನೂರಕ್ಕೂ ಹೆಚ್ಚಿನ ಜನರು ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡು ಶಿಷ್ಯರಾದರೂ ಕೂಡ ಮೂಲ ಪರಂಪರೆಗೆ ಬರಬೇಕು ಅಂತಾದರೆ ಆ ಯಾವ ಸ್ಥಾನ, ಆ ಒಂದು ಗುರುಗಳಲ್ಲಿರುವಂತಹ ಭಕ್ತಿ, ಅವರು ಮಾಡಿದಂತಹ ಸಾಧನೆ, ಅದನ್ನು ಗುರುತಿಸಿ ಯಾರು ರಾಮಚಂದ್ರ ಭಟ್ಟರು ಅಂತ ನಾವು ಕೇಳ್ತೇವೆ. ಆ ರಾಮಚಂದ್ರ ಭಟ್ಟರಿಗೂ ಕೂಡ ಸನ್ಯಾಸವನ್ನು ಕೊಟ್ಟು ವಿಶೇಷವಾಗಿ ಅವರನ್ನು ಶಾಸ್ತ್ರಗಳಲ್ಲಿ ಪರಿಣಿತರನ್ನಾಗಿ ಮಾಡ್ತಾರೆ. ಆ ರಾಮಚಂದ್ರ ಭಟ್ಟರೂ ಕೂಡ ವಿಶೇಷವಾಗಿ ಆ ರಘುನಾಥ ತೀರ್ಥ ಶ್ರೀಪಾದಂಗಳವರಲ್ಲಿಯೂ ಕೂಡ ವಿಶೇಷವಾದಂತಹ ಭಕ್ತಿ, ಆದರ, ಆತಿಥ್ಯಗಳನ್ನು ಮಾಡಿ ಆ ಗುರುಗಳ ಅನುಗ್ರಹಕ್ಕೆ ವಿಶೇಷವಾಗಿ ಪಾತ್ರರಾಗಿರ್ತಾರೆ. ಅಂತಹ ಮಹಾನುಭಾವರನ್ನು ಗುರುತಿಸ್ತಾರೆ ರಘುನಾಥ ತೀರ್ಥ ಶ್ರೀಪಾದಂಗಳವರು. ಗುರುತಿಸಿ, ಹಾಗಾದರೆ ಇವರೇ ನಮಗೆ ಉತ್ತರಾಧಿಕಾರಿಗಳು ಅಂತ ಮನಸ್ಸಿನಲ್ಲಿ ದೇವರ ಗುರು ಹಿರಿಯರ ಪ್ರೇರಣೆಯಂತೆ ಆ ರಾಮಚಂದ್ರ ಭಟ್ಟಾಚಾರ್ಯರಿಗೆ, ವಿಶೇಷವಾಗಿ ರಾಮಚಂದ್ರಾಚಾರ್ಯರಿಗೆ ಸನ್ಯಾಸದ ದೀಕ್ಷೆಯನ್ನು ನೀಡುತ್ತಾರೆ. ಮಹಾಜ್ಞಾನಿಗಳು. ಆಶ್ರಮದ ಪೂರ್ವದಲ್ಲಿಯೇನೆ ಸಕಲ ಸಚ್ಚಾಸ್ತ್ರಗಳು ಕೂಡ ಅವರ ಕರತಲದಲ್ಲಿ ಇದ್ದು ಅಂತ ಹೇಳುತ್ತಾರೆ. ಸುಮಧ್ವ ವಿಜಯದಲ್ಲಿ ಬರಬೇಕಾದ್ರೆ ಒಂದು ಮಾತನ್ನು ಹೇಳುತ್ತಾರೆ, ಕರತಲೆ ಖಲು ಕಂದುಕವತ್ಸದ ಅಂತ ಹೇಳುತ್ತಾರೆ. ಶ್ರೀಮದ್ ಆಚಾರ್ಯರಿಗ ಪೂರ್ವಾಶ್ರಮದಲ್ಲಿ ವಾಸುದೇವರಾಗಿದ್ದಾಗ ಅವರಿಗೆಲ್ಲ ವಿದ್ಯೆಗಳು ಕೂಡ ಕರತಲ, ಕಂದುಕ, ಚೆಂಡನ್ನು ಯಾವ ರೀತಿಯಲ್ಲಿ ಆಡಿಸಬೇಕೋ ಆ ರೀತಿಯಲ್ಲಿ ಎಲ್ಲ ವಿದ್ಯೆಗಳು ಕೂಡ ಇದ್ವು ಅಂತ ಹೇಳುತ್ತಾರೆ. ಹಾಗೆ ಆ ರಾಮಚಂದ್ರಾಚಾರ್ಯರಿಗೂ ಕೂಡ ವಿಶೇಷವಾಗಿ ಎಲ್ಲ ವಿದ್ಯೆಗಳು ಕೂಡ ಅವರು ಅರಿತವರಾಗಿದ್ದರು. ವಿಶೇಷವಾದಂತಹ ಧರ್ಮದ ನಿಷ್ಠೆ ಉಳ್ಳವರಾಗಿದ್ದರು. ಅಂಥವರನ್ನು ಕಂಡಂತಹ ಯಾವ ರಘುನಾಥ ತೀರ್ಥರು ವಿಶೇಷವಾಗಿ ಅವರಿಗೆ ಸನ್ಯಾಸವನ್ನು ನೀಡುತ್ತಾರೆ. ಸನ್ಯಾಸವನ್ನು ನೀಡಿ ರಘುವರ್ಯರು ಅಂತ ನಾಮಕರಣವನ್ನು ಮಾಡುತ್ತಾರೆ. ಏನು ಅದ್ಭುತವಾದಂತಹ ಒಂದು ಪರಂಪರೆ, ಅದ್ಭುತವಾದಂತಹ ಗುರುಗಳು. ಆ ಗುರುಗಳಂತೆ ಅಣತಿಯಂತೆ raghuvarya ತೀರ್ಥ ಶ್ರೀಪಾದಂಗಳವರು ಕೂಡ ವಿಶೇಷವಾಗಿ ಯಾವ ಪಾಠ ಪ್ರವಚನಗಳಲ್ಲಿ ಏನೇ ರತರಾಗಿ ಇರ್ತಾರೆ. ಅವರ ಕಾರ್ಯಕ್ಷೇತ್ರವೂ ಕೂಡ raghuvarya ತೀರ್ಥ ಶ್ರೀಪಾದಂಗಳವರ ಕಾರ್ಯಕ್ಷೇತ್ರವೂ ಕೂಡ ಮಣೂರು ಮಣೂರು ಗ್ರಾಮ ಅಂತ ಕರೀತಾರೆ. ಆ ಮಣೂರಿನಲ್ಲಿ ಇದ್ದಾಗ ವಿಶೇಷವಾಗಿ ಪಾಠ ಪ್ರವಚನಗಳು ಎಲ್ಲವೂ ಕೂಡ ನಡೀತಾ ಇರ್ತದೆ. ಅಲ್ಲಿ ಈಗಲೂ ಕೂಡ ಚನ್ನಕೇಶವ ದೇವರ ದಿವ್ಯವಾದಂತಹ ಸನ್ನಿಧಾನ ಇದೆ.
ಎಂತಹ ಅದ್ಭುತವಾದಂತಹ ಸನ್ನಿಧಾನ ಅಂತಂದರೆ ಅದು ಚೆನ್ನಕೇಶವ ದೇವರಿಗೆ, ಮಣ್ಣೂರು ಚೆನ್ನಕೇಶವ ದೇವರಿಗೆ ಬಿಸಿ ಬಿಸಿಯಾದಂತಹ ನೀರನ್ನು ಅಭಿಷೇಕವನ್ನು ಮಾಡಿದರೆ ತಲೆಯಿಂದ ಅದು ಪಾದಕ್ಕೆ ಬರುವಷ್ಟರಲ್ಲಿ ತಂಪಾಗಿರುತ್ತದೆ. ಅಂತಹ ಒಂದು ಮಹಾ ಮಹಿಮೆಯಿಂದ ಕೂಡಿದಂತಹ ಒಂದು ವಿಶಿಷ್ಟವಾದಂತಹ ಪ್ರತಿಮೆ ಅದು ಚೆನ್ನಕೇಶವ ದೇವರು. ಅದರ ಉಪಾಸನೆಯನ್ನೂ ಕೂಡ ವಿಶೇಷವಾಗಿ ಮಾಡಿದಂತಹ ಮಹಾನುಭಾವರು raghuvarya ತೀರ್ಥ ಶ್ರೀಪಾದಂಗಳವರು. ಹೀಗೆ ಅದರ ಆ ಊರಿನ ಹತ್ತಿರದಲ್ಲಿ ಇದ್ದಂತಹ ಪಾಷಾಣಪುರ ಅಂತ, ಅದನ್ನೇ ಅಕ್ಕಪಕ್ಕದಲ್ಲಿ ಕಲ್ಲೂರು ಅಂತ ಏನಾದರೂ ಊರ ಹೆಸರು ಇರಬಹುದದು. ಆ ಊರಿನ ಒಬ್ಬ ರಾಜ, ದುಷ್ಟನಾದಂತಹ ರಾಜನವನು, ಮಹಾದುಷ್ಟನಾದಂತಹ ರಾಜ. ದುಷ್ಟರಾದಂತಹ ರಾಜರು ಇದ್ದರೆ ದೇಶ ಹೇಗೆ ಕ್ಷೋಭೆಗೊಳ್ಳತ್ತೆ ಅನ್ನೋದಕ್ಕೆ ಕಾರಣ ಅಂತಂದರೆ ನಾವಿದನ್ನು ನೋಡಬಹುದು. ಅವನಿಗೆ ಆ ಸಂಸ್ಥಾನದ ಮೇಲೆ ಆ ದೇವರಿಗೆ ಸಮರ್ಪಣೆಯನ್ನು ಮಾಡಿದಂತಹ ವಜ್ರ ವೈಡೂರ್ಯ ಇವುಗಳನ್ನೆಲ್ಲ ನೋಡಿ ಅವನಿಗೆ ಆಸೆ ಬರುತ್ತದೆ ಅಂತೆ. ಏನಾದರೂ ಮಾಡಿ ಏನಾದರೂ ಮಾಡಿ ಆ ಇಡೀ ಪ್ರತಿಮೆಗಳು ಎಲ್ಲವೂ ಕೂಡ ನಮ್ಮ ವಶದಲ್ಲಿ ಆಗಬೇಕು ಅನ್ನುವ ಒಂದು ದುರಾಲೋಚನೆ ಆ ದುಷ್ಟನಾದಂತಹ ರಾಜನಿಗೆ ಬಂದಾಗ raghuvarya ತೀರ್ಥ ಶ್ರೀಪಾದಂಗಳವರು ಮೊದಲಿಗೆ ಅವರು ಮಾಡುವಂತಹ ಕರ್ತವ್ಯ ಗುರುಗಳಾದಂತಹ ರಘುನಾಥ ತೀರ್ಥ ಶ್ರೀಪಾದಂಗಳವರ ಸ್ಮರಣೆಯನ್ನು ಮಾಡ್ತಾರೆ. ಮೊದಲಿಗೆ ಸ್ಮರಣೆಯನ್ನು ಮಾಡಿ ಅವರು ಒಂದೇ ಒಂದು ಮಾತನ್ನು ಹೇಳುತ್ತಾರೆ, ಗುರುಗಳೇ, ಈ ಇಡೀ ಸಂಸ್ಥಾನ, ಮಹಾಸಂಸ್ಥಾನ ಅದೆಲ್ಲವೂ ಕೂಡ ನಿಮ್ಮ ಅನುಗ್ರಹದಿಂದ ಸುರಕ್ಷಿತವಾಗಿ ಇರ್ತದೆ. ಹಾಗಾದರೆ ಈಗಲೂ ಕೂಡ ದುಷ್ಟರಿಂದ, ದುಷ್ಟರಾಜನಿಂದ ಇದಕ್ಕೆ ತೊಂದರೆ ಆಗುವ ಪ್ರಸಂಗ ಇದ್ದಾಗಲೂ ಕೂಡ ನೀವು ಅದನ್ನು ರಕ್ಷಣೆಯನ್ನು ಮಾಡುವ ಜವಾಬ್ದಾರಿ ನಿಮ್ಮದು ಅಂತ ಆ ಎಲ್ಲ ಭಾರವನ್ನು ಗುರುಗಳ ಮೇಲೆ ಹಾಕಿಬಿಡುತ್ತಾರೆ. ನಿಕ್ಷಿಪೇತ್ ಸರ್ವಭಾರಾಂಶ್ಚ ಗುರೋಶ್ರೀ ಪಾದಪಂಕಜೆ ಅಂತ ಹೇಳಿದ ಹಾಗೆ ಎಲ್ಲ ಭಾರವನ್ನು ಕೂಡ ಆ raghuvarya ತೀರ್ಥ ಶ್ರೀಪಾದಂಗಳವರು ರಘುನಾಥ ತೀರ್ಥರಲ್ಲಿ ಸಮರ್ಪಣೆಯನ್ನು ಮಾಡ್ತಾರೆ. ಅವರ ಅಂತರ್ಯಾಮಿಯಾದಂತಹ ಸೀತಾಪತಿ ಶ್ರೀರಾಮಚಂದ್ರ ದೇವರಲ್ಲಿ ಸಮರ್ಪಣೆಯನ್ನು ಮಾಡ್ತಾರೆ. ಮಾಡಿ ಅಲ್ಲಿಂದ ಆ ಪ್ರತಿಮೆಗಳನ್ನೇ ಎಲ್ಲವನ್ನು, ಇಡೀ ಸಂಸ್ಥಾನವನ್ನೆಲ್ಲ ತೆಗೆದುಕೊಂಡು ಹೊರಟಿದ್ದಾರೆ. ಮಧ್ಯದಲ್ಲಿ ಭೀಮಾ ನದಿ ಬರುತ್ತದೆ. ಅಂದರೆ ಭೀಮಾ ನದಿಯನ್ನು ದಾಟಿ ಹೋಗಬೇಕು. ಹಾಗಾದರೆ ಆ ಭೀಮಾ ನದಿಯನ್ನು ದಾಟಬೇಕು ಅಂತಾದರೆ ಮಹಾಪ್ರವಾಹಿನಿ, ಮಹಾಪ್ರವಾಹ ಹರಿತಾ ಇದೆಯಂತೆ ಅಲ್ಲಿ. ಅದನ್ನು ದಾಟಬೇಕು, ಏನು ಮಾಡಬೇಕು ಗೊತ್ತಿಲ್ಲ. ಆದರೆ ಆ ರಾಮದೇವರ ಸಂಸ್ಥಾನಗಳ ಪ್ರತಿಮೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಹೊರಟರೆ ತನ್ನಷ್ಟಕ್ಕೆ ತಾನೇ ದಾರಿ ಬಿಡುತ್ತದೆ ಅಂತೆ ಭೀಮಾ ನದಿ. ಎಂತಹ ಅದ್ಭುತವಾದಂತಹ ಒಂದು ಜ್ಞಾನ, ಅದ್ಭುತವಾದಂತಹ ಶಕ್ತಿ ಆ ಗುರುಗಳಲ್ಲಿ ಇತ್ತು ಅನ್ನೋದನ್ನು ನಾವು ಇದರ ಮೂಲಕವಾಗಿ ತಿಳಿದುಕೊಳ್ಳಬೇಕಾಗಿದೆ. ಅಂತಹ ಮಹಾಪ್ರವಾಹದಿಂದ ಕೂಡಿದಂತಹ ಯಾವ ಭೀಮಾ ನದಿ ದಾರಿ ಬಿಡುತ್ತದೆ ಅಂತೆ. ನಾವು ಹಿಂದೆ ಕೃಷ್ಣಾವತಾರದಲ್ಲಿಯೂ ಕೂಡ ಕೇಳ್ತೇವೆ ನಾವು ಈ ಕಥೆಯನ್ನು. ಕೃಷ್ಣಾವತಾರದಲ್ಲಿ ವಸುದೇವ ಶ್ರೀಕೃಷ್ಣ ಪರಮಾತ್ಮನನ್ನ ತಲೆಯ ಮೇಲೆ ಹೊತ್ತುಕೊಂಡು ಹೋಗಬೇಕಾದರೆ ಯಮುನಾ ನದಿ ದಾರಿಯನ್ನು ಬಿಡ್ತಾಳೆ ಅಂತ ನಾವು ಕೇಳಿದ್ದೇವೆ. ಅದಕ್ಕೆ ನಿದರ್ಶನ, ಜ್ವಲಂತ ನಿದರ್ಶನ ಅಂತಂದರೆ ಇವ ಆರಾಧ್ಯ ಗುರುಗಳಾದಂತಹ raghuvarya ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿಯೂ ಕೂಡ ಪ್ರತ್ಯಕ್ಷವಾಗಿ ಕಂಡಂತಹವರೆಲ್ಲರೂ ಹೇಳಿದಂತಹ ಮಾತು. ಭೀಮಾ ನದಿ ದಾರಿ ಬಿಡುತ್ತದೆ. ಭೀಮಾ ನದಿ ದಾರಿ ಬಿಟ್ಟಿದ್ದು ಎಲ್ಲಿವರೆಗೂ? ಅದು ಬಿಟ್ಟಿದ್ದು ಬಿಟ್ಟಿದ್ದ ಹಾಗೆ ಹಾಗೆ ಇತ್ತ ಅಂದರೆ ಅವರು ಒಂದು ಹೆಜ್ಜೆ ಮುಂದೆ ಇಡಬೇಕು, ಇಟ್ಟ ಆದ ಮೇಲೆ ಹಿಂದೆ ಅಲ್ಲಿ ಬ್ಲಾಕ್ ಆಗಬೇಕಂತೆ. ಯಾಕೆ ಅಂದರೆ ಆ ದುಷ್ಟನಾದಂತಹ ರಾಜ ಮತ್ತೆ ಅಲ್ಲಿಗೆ ಬರಬಾರದು ಅಂತ ಹೇಳಿ. ಹೀಗೆ ಒಟ್ಟಾರೆ ಆ raghuvarya ತೀರ್ಥ ಶ್ರೀಪಾದಂಗಳವರು ಗುರುಗಳ ಸ್ಮರಣೆಯನ್ನು ಮಾಡ್ತಾ, ವಿಶೇಷವಾಗಿ ಆ ಗುರುಗಳ ಚಿಂತನೆಯನ್ನು ಮಾಡ್ತಾ ದೇವರನ್ನ ತಲೆ ಮೇಲೆ ಇಟ್ಟುಕೊಂಡು ಹೋದರೆ ಯಾವ ವಿಘ್ನಗಳು ಕೂಡ ಬರಲಿಲ್ಲ ಅಂತ ಹೇಳ್ತಾರೆ. ಮಹಾಪ್ರವಾಹಿನಿ ಭೀಮಾ ಯಸ್ಯ ಮಾರ್ಗ ಮದಾನ್ಮುದ, ಸಂತೋಷದಿಂದ ಮಾರ್ಗವನ್ನು ನೀಡುತ್ತದೆ ಅಂತೆ. ರಘುವರ್ಯೋ ಮುದಂ ದದ್ಯಾತ್ ಕಾಮಿತಾರ್ಥ ಪ್ರದಾಯಕಃ. ಬೇಡಿದ್ದನ್ನ ಕೊಡುವ ಗುಣ ಎಲ್ಲರಲ್ಲೂ ಇರೋದಿಲ್ಲ ರೀ, ಎಲ್ಲರಲ್ಲೂ ಬರುವಂತಹ ಗುಣ ಅಲ್ಲ ಅದು. ನಾವು ಏನೇ ಕೇಳಿದರೂ ಕೂಡ ಅದನ್ನೆಲ್ಲವನ್ನು ಕೊಡ್ತಾರೆ ಅಂತಂದರೆ ಅಂತಹ ದೊಡ್ಡ ಗುಣ ಕೆಲವರಲ್ಲಿ ಮಾತ್ರವೇ ಇರುವಂತಹದ್ದು, ಬೆರಳೆಣಿಕೆಯಲ್ಲಿ ಇರುವಂತಹವರು. ಆ ಬೆರಳೆಣಿಕೆಯಲ್ಲಿದ್ದಂಥವರು ಒಬ್ಬರು raghuvarya ತೀರ್ಥ ಶ್ರೀಪಾದಂಗಳವರು ಕೂಡ. ಬೇಡಿದ ಎಲ್ಲ ಇಷ್ಟಾರ್ಥಗಳು ಕೂಡ ಈಡೇಡ್ತವೆ ಅಂತೆ. ಅಂತಹ ಮಹಾಜ್ಞಾನಿಗಳು ಮುಂದೆ ಆ ಇಡೀ ಸಂಸ್ಥಾನವನ್ನು ರಕ್ಷಣೆಯನ್ನು ಮಾಡ್ತಾರೆ. ವಿಶೇಷವಾಗಿ ಗುರುಗಳ ಸ್ಮರಣೆಯನ್ನು ಮಾಡ್ತಾರೆ. ಮಳಖೇಡದಲ್ಲಿ ಇರುವಂತಹ ರಘುನಾಥ ತೀರ್ಥರ ಸ್ಮರಣೆಯನ್ನು ಮಾಡಿಕೊಳ್ಳುತ್ತಾರೆ ಅವರು. ಹೀಗೆ ಸ್ಮರಣೆಯನ್ನು ಮಾಡ್ತಾ ಮತ್ತೆ ಅವರ ಪಾಠ ಪ್ರವಚನಗಳು ನಿರಂತರವಾಗಿ ನಡೀತಾ ಇರ್ತವೆ. ಹೋದಲ್ಲೆಲ್ಲ ವಿಶೇಷವಾಗಿ ಧರ್ಮದ ಪ್ರಚಾರವನ್ನು ಮಾಡುವುದು, ವಾದಿಗಳ ನಿಗ್ರಹವನ್ನು ಮಾಡುವಂತಹದ್ದು, ಇವೇ ಮೊದಲಾದಂತಹ ಕಾರ್ಯಗಳನ್ನು ವಿಶೇಷವಾಗಿ ಮಾಡ್ತಾ ಇರ್ತಾರೆ.
ಅನೇಕ ವರ್ಷಗಳಾದ ಮೇಲೆ ಐವತ್ತೈದು ವರ್ಷಗಳು ಇವರು ಇದ್ದರು ಅನ್ನುವಂತಹ ಒಂದು ವಿಚಾರ ಇದೆ. ಆದರೆ ಮುಂದಿನ ವಿಚಾರ ಅವರಿಗೆ ಬಂತು. ದೇವರ ನಮ್ಮ ಗುರುಗಳಾದಂತಹ ರಘುನಾಥ ತೀರ್ಥ ಶ್ರೀಪಾದಂಗಳವರ ಅನುಗ್ರಹದಿಂದೇನೋ ನಾನು ಈ ಸಂಸ್ಥಾನವನ್ನು ಇಷ್ಟು ಮುಂದೆ ನಡೆಸಿಕೊಂಡು ಹೋಗುವ ಒಂದು ಸಣ್ಣ ಪ್ರಯತ್ನವನ್ನೇನೋ ಮಾಡಿದೆ. ಹಾಗಾದರೆ ಮುಂದೆ ಯಾರು ಮುಂದೆ ಯಾರು ಈ ಸಂಸ್ಥಾನವನ್ನು ನಡೆಸಿಕೊಂಡು ಹೋಗುವವರು ಯಾರು ಅಂತ. ಆಗ ಅಲ್ಲಿಗೆ ಒಬ್ಬರು ದಂಪತಿಗಳು ಬರ್ತಾರೆ. ನಮಗೆ ಸಂತಾನವಿಲ್ಲ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳುತ್ತಾರೆ. ಅದಕ್ಕಾಗಿಯೇ ಹೇಳುತ್ತಾರೆ, ರಘುವರ್ಯ ತೀರ್ಥರ ಸ್ಮರಣೆಯನ್ನು ನಾವು ಮಾಡುವುದರಿಂದ ಅವರು ವಿಶೇಷವಾಗಿ ಸಂತಾನಪ್ರದರು ಅಂತ ಪ್ರಸಿದ್ಧವಾಗಿ ಇದೆ. ಹೀಗಾಗಿ ಅವರಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡಿದಾಗ ಅವರು ಮಹಾಜ್ಞಾನಿಗಳು, ತಂದೆ ತಾಯಿಗಳು ಇವರಿಬ್ಬರೂ ಕೂಡ ಅವ ಇಬ್ಬರೂ ಬಂದವರು ಮಹಾಜ್ಞಾನಿಗಳಾಗಿ ಇರ್ತಾರೆ. ಅವರನ್ನು ನೋಡಿ ಒಂದು ಮಾತನ್ನು ಹೇಳುತ್ತಾರೆ ಅವರು, ನಿಮಗೆ ಒಂದು ಗಂಡು ಮಗು ಆಗತ್ತೆ, ಹಾಗಾದರೆ ಅವಶ್ಯವಾಗಿ ಆಗತ್ತೆ, ಆದರೆ ಒಂದು ಕಂಡೀಷನ್ ಅಂತ ಹೇಳುತ್ತಾರೆ. ಏನ ಕಂಡೀಷನ್ನು? ನೀವು ಆ ಮಗುವನ್ನು ಹುಟ್ಟಿದ ತಕ್ಷಣದಲ್ಲಿ ನಮ್ಮ ಮಠಕ್ಕೆ ತಲುಪಿಸಬೇಕು ಅನ್ನುವಂತಹ ಮಾತನ್ನು ಹೇಳುತ್ತಾರೆ. ನೋಡ್ರಿ, ವಯಸ್ಸಾಗಿ ಹೋಗಿದೆ, ಮಕ್ಕಳಾಗುತ್ತಾರೋ ಇಲ್ವೋ ಅನ್ನುವಂತಹ ಸಂಶಯ. ಆದರೂ ಕೂಡ ರಘುವರ್ಯ ತೀರ್ಥರ ಮಾತಿಗೆ ಬದ್ಧರಾಗಿ ಅವರಿಗೆ ವಚನವನ್ನು ಕೊಡ್ತಾರೆ. ತಂದೆ ತಾಯಿಗಳು ವಚನವನ್ನು ಕೊಡ್ತಾರೆ, ಅವಶ್ಯವಾಗಿ ಆಗಲಿ ಅಂಥೇಳಿ. ಮನಸ್ಸಿನಲ್ಲಿ ಬಹಳ ದುಃಖ ಇತ್ತು. ಯಾಕೆ ಅಂತಂದರೆ ಬಹಳ ದುಃಖ ಅನ್ನೋದಕ್ಕೆ ಕಾರಣ ಏನು? ಹುಟ್ಟಿದ ಮಗು ತಕ್ಷಣದಲ್ಲಿ ಏನೇ ಮಠಕ್ಕೆ ಕೊಡೋದು ಅಂದರೆ ಹೇಗೆ ಅಂತ ಹೇಳಿ. ಆದರೂ ಕೂಡ ನಮಗೊಂದು ಉತ್ತಮವಾದ ಸಂತಾನವಾಗ್ತದಲ್ಲ, ಒಂದು ಶ್ರೇಷ್ಠವಾದಂತಹ ಸಂಸ್ಥಾನವನ್ನು ನಡೆಸುವಂತಹ ಒಂದು ಉತ್ತಮನಾದಂತಹ ಮಗನುಟ್ಟುತ್ತಾನಲ್ವ ಅನ್ನುವ ಒಂದು ಸಂತೋಷದಿಂದ ಆ ಮಗುವನ್ನು ನಾನು ಕೊಡ್ತೇನೆ ಅಂತ ಹೇಳಿ ಮಾತನ್ನು ಕೊಟ್ಟು ಹೋಗ್ತಾರೆ. ಆಯಿತು, ಗರ್ಭಧಾರಣೆ ಆಗತ್ತೆ. ಗರ್ಭಧಾರಣೆ ಆದ ಮೇಲೆ ಒಂಬತ್ತು ತಿಂಗಳು ಕಳೆದು ಹತ್ತನೇ ತಿಂಗಳು ಬರ್ತಾ ಇರುವ ಹಾಗೆ ವಿಶೇಷವಾಗಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡ್ತಾಳೆ ಆ ತಾಯಿ. ನೀಡಿದರೆ ರಘುವರ್ಯ ತೀರ್ಥರಿಗೆ ಗೊತ್ತಾಗತ್ತೆ, ಆಯ್ತಿನ್ನ ನಾ ನಮಗೆ ಬೇಕಾದಂತಹ ನಮ್ಮ ಮುಂದಿನ ಒಂದು ಪೀಳಿಗೆ, ಅಂದರೆ ಮುಂದಿನ ಉತ್ತರಾಧಿಕಾರಿ ಅನ್ನೋರು ಬರ್ತಾ ಇದ್ದಾರೆ ಅನ್ನೋದನ್ನು ಅರಿತು ಬಂಗಾರದ ತಟ್ಟೆಯನ್ನು ಕೊಟ್ಟು ಕಳಿಸ್ತಾರೆ ಶಿಷ್ಯರ ಮೂಲಕವಾಗಿ. ಶಿಷ್ಯರ ಮೂಲಕ ಕೊಟ್ಟು ಕಳುಹಿಸಿ ಅಲ್ಲಿಯಿಂದ ಆ ಮಗುವನ್ನು ಕರೆದುಕೊಂಡು ಬರ್ತಾರೆ. ಎಂತಹ ಪುಣ್ಯ ಆ ಜೀವಕ್ಕೆ, ಎಂತಹ ಪುಣ್ಯದ ಸಂಪಾದನೆ ಇತ್ತು, ಪುಣ್ಯವನ್ನೋದು ರಾಶಿ ಅದರಲ್ಲಿ ಇತ್ತು ಅನ್ನೋದು ನಮಗೆ ಗೊತ್ತಾಗತ್ತೆ ವಿಶೇಷವಾಗಿ. ಹೀಗಾಗಿ ಆ ಯಾವ ಆ raghuvarya ತೀರ್ಥ ಶ್ರೀಪಾದಂಗಳವರು ಕೊಟ್ಟು ಕಳುಹಿಸಿದಂತಹ ಬಂಗಾರದ ತಟ್ಟೆಯಲ್ಲಿ ಆ ನೋಡ್ತಾ ಕಾಯ್ತಾ ಇರ್ತಾರೆ. ಯಾವಾಗ ಪ್ರಸವವಾಗತ್ತೋ ಅದನ್ನು ನೆಲದ ಮೇಲೆಯೂ ಕೂಡ ಇಡೋದಿಲ್ಲ ಅಂತೆ. ಆ ಮಗುವನ್ನು ನೆಲದ ಮೇಲೆ ಇಡೋದಿಲ್ಲ ಅಂತೆ, ಬಂಗಾರದ ತಟ್ಟೆಯಲ್ಲಿ ಇಡುತ್ತಾರೆ ಅಂತೆ. ತಟ್ಟೆಯಲ್ಲಿ ಇಟ್ಟು ಹಾಗೆ ಸಂಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ. ಕರೆದುಕೊಂಡು ಬಂದು, ಹಾಗಾದರೆ ತಾಯಿಯ ಹಾಲನ್ನು ಕುಡಿಯಬೇಕಲ್ವ, ಏನು ಮಾಡಬೇಕು, ತಾಯಿಯ ಹಾಲನ್ನಾದರೂ ಕುಡಿಬೇಕಲ್ವಾ ಅಂತಂದರೆ ಏನೂ ಇಲ್ಲ. ಸಾಕ್ಷಾತ್ ವ್ಯಾಸಮುಷ್ಟಿಗಳಿಗೆ, ಶ್ರೀರಾಮಚಂದ್ರ ದೇವರಿಗೆ, ಮೂಲ ರಾಮಚಂದ್ರ ದೇವರಿಗೆ ಸಮರ್ಪಣೆಯನ್ನು ಮಾಡಿದಂತಹ ಅಥವಾ ಸಾಲಿಗ್ರಾಮಾದಿಗಳಿಗೆ, ವ್ಯಾಸಮುಷ್ಟಿ ಇತ್ಯಾದಿಗಳಿಗೆ ಅಭಿಷೇಕವನ್ನು ಮಾಡಿದಂತಹ, ಕೂರ್ಮರೂಪಿ ವ್ಯಾಸಮುಷ್ಟಿಗೆ ಅಭಿಷೇಕವನ್ನು ಮಾಡಿದಂತಹ ಹಾಲನ್ನೇ ಪ್ರತಿನಿತ್ಯವೂ ಕೂಡ ಆ ಮಗುವಿಗೆ ಕೊಡಬೇಕಂತೆ. raghuvarya teertharu ಅನುಗ್ರಹ ಮತ್ತು ಶ್ರೀರಾಮಚಂದ್ರ ದೇವರ ಆದೇಶದ ಮೇರೆಗೆ ಹುಟ್ಟಿದ್ದಕ್ಕಾಗಿ ನಾಮಕರಣವನ್ನು ಅವರೇ ಮಾಡುತ್ತಾರೆ. ಶ್ರೀರಾಮಚಂದ್ರ ಅಂತ ನಾಮಕರಣವನ್ನು ಕೂಡ ಮಾಡುತ್ತಾರೆ. ಅಂತಹ ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ಎನ್ನುವವರು ಬೆಳೀತಾ ಬೆಳೀತಾ ಇರಬೇಕಾದರೆ ಯಾರು ಅವರು ಅಂದರೆ ಬೇರೆ ಯಾರೂ ಅಲ್ಲ. ಪ್ರಣಮತ್ ಕಾಮಧೇನುಂಚ ಭಜತ್ ಸುರತ ರೂಪಮಂ ಶ್ರೀ ಭಾವಬೋಧ ಕೃತ್ಪಾದ ಚಿಂತಾಮಣಿ ಮುಪಾಸ್ಮಹೇ ಅಂತ ಹೇಳಿದ ಹಾಗೆ ಭಾವಬೋಧಕಾರರು ಅಂತ ಪ್ರಸಿದ್ಧರಾದಂತಹ raghuttama tirtha ಶ್ರೀಪಾದಂಗಳವರೇ ಶ್ರೀರಾಮಚಂದ್ರ ಶ್ರೀರಾಮಚಂದ್ರಾಚಾರ್ಯರು ಅಂತ. ಅವರು ಸಾಕ್ಷಾತ್ತಾಗಿ ಸಂಪೂರ್ಣವಾಗಿ ಹುಟ್ಟಿದಾಗಿನಿಂದ ಹಿಡಿದು ಮಠದಲ್ಲಿಯೇನೇ ಬೆಳೆದು ಮಠದಲ್ಲಿಯೇನೇ ವಿದ್ಯೆಯನ್ನು ಸಂಪಾದನೆಯನ್ನು ಮಾಡಿ ಅಲ್ಲಿಯೇನೇ ಉಪನಯನದ ಸಂಸ್ಕಾರವನ್ನೆಲ್ಲವನ್ನೂ ಕೂಡ ಎಲ್ಲ ಕಾರ್ಯವನ್ನು ಮಾಡಬೇಕಾದರೂ ತಂದೆ ತಾಯಿಗಳನ್ನು ಮುಂದೆ ಇಟ್ಟುಕೊಂಡು ಅವರು ಮಾಡ್ತಾ ಇದ್ದರು raghuvarya ತೀರ್ಥ ಶ್ರೀಪಾದಂಗಳವರು. ಅಂದರೆ ಆ ಮುಂದಿನ ಒಂದು ಉತ್ತರಾಧಿಕಾರಿಗಳು ಹೇಗೆ ಇರಬೇಕು ಅಂತ ತಮ್ಮ ಮನಸ್ಸಿನಲ್ಲಿ ಇತ್ತೋ ಅದರಂತೆ ಅವರಾಗಿ ಅವರೇನೇ ಬೆಳೆಸಿ ಉತ್ತಮವಾದಂತಹ ಜ್ಞಾನವನ್ನು ನೀಡಿ ಅವರಿಗೆ ಆಶ್ರಮವನ್ನು ನೀಡುತ್ತಾರೆ. ಈ raghuvarya ತೀರ್ಥ ಶ್ರೀಪಾದಂಗಳವರು ಎಂತಹ ಮಹಾಜ್ಞಾನಿಗಳು. ಒಬ್ಬರು ಕೂರ್ಮರೂಪಿಯಾದಂತಹ ವ್ಯಾಸಮುಷ್ಟಿಯನ್ನು ಕೂರ್ಮರೂಪದಲ್ಲಿ ಪ್ರತ್ಯಕ್ಷೀಕರಿಸಿಕೊಂಡಂತಹ ರಘುನಾಥ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದರೆ, raghuttama ತೀರ್ಥರು ಎಂತಹ ಜ್ಞಾನಿಗಳು, ಭಾವಬೋಧಕಾರರು ಅಂತಲೇ ಅವರನ್ನು ಕರೀತಾರೆ ಪ್ರಸಿದ್ಧಿ ಅವರಿಗೆ. ತಿರುಕೊಯಿಲೂರಿನಲ್ಲಿ ಈಗಲೂ ಕೂಡ ವಿಶೇಷವಾಗಿ ಅಲ್ಲಿ ಸೇವೆಯನ್ನು ಸಲ್ಲಿಸಿದಂತಹ ಎಲ್ಲರಿಗೂ ಕೂಡ ಬೇಡಿದ ಎಲ್ಲ ಇಷ್ಟಾರ್ಥಗಳನ್ನು ನೀಡುವವರು ಯಾರಾದರೂ ಇದ್ದರೆ ಅವರು raghuttama tirtha ಶ್ರೀಪಾದಂಗಳವರು. ಅಂಥವರ ಗುರುಗಳಾಗಿ ರಘುನಾಥ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾಗಿ ಇಂತಹ ಮಹಾಪರಾಕ್ರಮಿಗಳು, ಮಹಾಜ್ಞಾನಿಗಳು, ವಾದಿ ನಿಗ್ರಹವನ್ನು ಮಾಡುವುದರಲ್ಲಿ ಜಯಶೀಲರಾದವರು ಅಂತಹ raghuvarya ತೀರ್ಥ ಶ್ರೀಪಾದಂಗಳವರ ಒಂದು ಚಿಂತನೆ ಅಥವಾ ಅವರ ಸ್ಮರಣೆ ನಾವು ಸದಾ ಕಾಲದಲ್ಲಿ ಮಾಡಬೇಕು. ಯಾಕೆ ಅಂದರೆ ರಘುನಾಥರಂತಹ ಗುರುಗಳನ್ನು ಪಡೆದಂತಹ ಇವರಿಗೆ ನಾವು ಅನಂತ ನಮಸ್ಕಾರಗಳನ್ನು ಮಾಡಬೇಕು. raghuttama ತೀರ್ಥರಂತಹ ಮಹಾಜ್ಞಾನಿಗಳನ್ನು ಜಗತ್ತಿಗೆ ನೀಡಿದ್ದಕ್ಕೋಸ್ಕರವಾಗಿಯೂ ಕೂಡ ಅಂತಹ ಅವರಿಗೆ ಅನಂತ ನಮನಗಳನ್ನು ನಾವು ಸಮರ್ಪಣೆಯನ್ನು ಮಾಡಬೇಕು. ಇಂತಹ ಮಹಾಜ್ಞಾನಿಗಳು ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ಮುಂದೆ ಅವರು ಜ್ಯೇಷ್ಠ ಮಾಸದ ಕೃಷ್ಣಪಕ್ಷದ ತೃತೀಯ ದಿನದಂದು ವೃಂದಾವನ ಪ್ರವೇಶವನ್ನು ಈಗಿನ nava brindavana ಆ ಕ್ಷೇತ್ರದಲ್ಲಿಯೇನೆ ಮಹಾಮಹಾಜ್ಞಾನಿಗಳು ಪದ್ಮನಾಭ ತೀರ್ಥರು, ಕವೀಂದ್ರ ತೀರ್ಥರು, Vageesha ತೀರ್ಥರು ಇವರೇ ಮೊದಲಾದಂತಹ ಸನ್ನಿಧಾನದಲ್ಲಿ raghuvarya ತೀರ್ಥ ಶ್ರೀಪಾದಂಗಳವರು ಕೂಡ ಅಲ್ಲಿಯೇ ವೃಂದಾವನದ ಪ್ರವೇಶವನ್ನು ಮಾಡಿ ದೇವರ ಅನುಗ್ರಹವನ್ನು ಪಡೆದವರು ಮತ್ತು ದೇವರ ಅನುಗ್ರಹಕ್ಕೆ ಪಾತ್ರರಾದಂತಹ ಮಹಾಜ್ಞಾನಿಗಳು raghuvarya ತೀರ್ಥ ಶ್ರೀಪಾದಂಗಳವರು. ಇಂತಹ raghuvarya ತೀರ್ಥ ಶ್ರೀಪಾದಂಗಳವರ ಸ್ಮರಣೆ ನಾವು ಪ್ರತಿನಿತ್ಯವೂ ಕೂಡ ನಾವು ಮಾಡಬೇಕಾದಂತಹದ್ದು ಅವಶ್ಯ ಕರ್ತವ್ಯ. ಆದರೂ ವಿಶೇಷವಾಗಿ ಆರಾಧನಾ ದಿನಗಳಲ್ಲಿ ಬಹಿರ್ಮುಖರಾಗಿ ಅನುಗ್ರಹವನ್ನು ಮಾಡ್ತಾ ಇರ್ತಾರೆ. ಅಂತಹ ಅವರ ಸ್ಮರಣೆಯನ್ನು ನಾವು ಮಾಡಬೇಕು ಅನ್ನೋದನ್ನು ಚಿಂತನೆಯನ್ನು ಮಾಡ್ತಾ ಇಂತಹ ಒಂದು ಉತ್ತಮವಾದ ಸದವಕಾಶವನ್ನು ನೀಡಿದಂತಹ ಜ್ಞಾನವಾಹಿನಿಯವರಿಗೆ, ಎಲ್ಲ ಪರಿವಾರದವರಿಗೆಲ್ಲರಿಗೂ ಕೂಡ ದೇವರು ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಇನ್ನೂ ಹೆಚ್ಚಿನ ಶಕ್ತಿಯನ್ನು ಅವರಿಗೆ ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.